ಕೆರೆ ಕಾಲುವೆ ದುರಸ್ತಿಗೆ ಮುಂದಾದ ಸ್ವಾಮೀಜಿ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕಸಬಾ ಹೋಬಳಿಯಲ್ಲಿಯೇ ಎರಡನೇ ಅತಿದೊಡ್ಡ ಕೆರೆಯಾಗಿರುವ ದೊಡ್ಡೇರಿ ಗ್ರಾಮದ ದೊಡ್ಡಕೆರೆ ಕಳೆದ ಹಲವಾರು ವರ್ಷಗಳಿಂದ ಸರಿಯಾಗಿ ಕೆರೆಗೆ ನೀರು ಹರಿಯುತ್ತಿಲ್ಲ. ದೊಡ್ಡೇರಿಗೆ ಕೆರೆ ನೀರು ಹರಿಯುವ ಗೋಪನಹಳ್ಳಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡ ಗರಣಿ ಸೇತುವೆಯಿಂದ ದೊಡ್ಡೇರಿ ಕೆರೆಗೆ ನೀರು ಹರಿಯುವ ಫೀಡರ್ ಚಾನಲ್ ಕಿರಿದಾಗಿದ್ದು, ಗಿಡಗಂಟೆಗಳು ಬೆಳೆದಿರುವುದರಿಂದ ಕೆರೆಗೆ ನೀರು ಹರಿಯದೇ ಇರುವುದನ್ನು ಮನಗಂಡ ದೊಡ್ಡೇರಿ ಕನ್ನೇಶ್ವರ ಆಶ್ರಮದ ಶ್ರೀ ಮಲ್ಲಪ್ಪ ಸ್ವಾಮಿಗಳು ಗರಣಿ ಸೇವೆಯಿಂದ ದೊಡ್ಡೇರಿ ಕೆರೆ ಕಾಲುವೆ ಸುಮಾರು 7 ಕಿಲೋಮೀಟರ್ ದೂರದ ಕಾಲುವೆಗೆ ಗುರುವಾರ ಕಾಲುವೆಯ ಎರಡೂ ಬದಿ ಗಿಡಗಳ ದುರಸ್ತಿ ಹಾಗೂ ಹೂಳೆತ್ತುವ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಮಲ್ಲಪ್ಪ ಸ್ವಾಮೀಜಿ ಮಾತನಾಡಿ, ಕ್ಷೇತ್ರದ ಸಂಸದ ಗೋವಿಂದ ಎಂ ಕಾರಜೋಳ ಹಾಗೂ ಶಾಸಕ ಟಿ ರಘುಮೂರ್ತಿರವರ ಗಮನ ಸೆಳೆಯಲಾಗಿದ್ದು, ಅವರೂ ಸಹ ಕಾಲುವೆ ದುರಸ್ತಿಗೆ ಸ್ಪಂದಿಸಿ ಕೆಲಸವೂ ಮಾಡಿಸಿದ್ದಾರೆ. ಆದರೆ ಗುತ್ತಿಗೆದಾರರು ಸರಿಯಾಗಿ ಮಾಡದೆ ಕಾಮಗಾರಿಗೆ ಸರ್ಕಾರದ ಹಣ ಬಿಡುಗಡೆ ಮಾಡಿದೆ. ಕಾಮಗಾರಿ ಸರಿಯಾಗಿ ಆಗುತ್ತಿಲ್ಲ. ಆದ್ದರಿಂದ ದೊಡ್ಡೇರಿ ಕೆರೆಗೆ ನೀರು ಹರಿಯದೆ ಬರಿದಾಗಿದೆ. ಆದ್ದರಿಂದ ಪ್ರತಿ ವರ್ಷ ನಾನು ವೈಯಕ್ತಿಕವಾಗಿ ಕಾಲುವೆ ದುರಸ್ತಿ ಮಾಡಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ವಿಚಾರವಾಗಿ ಮಲ್ಲಪ್ಪ ಸ್ವಾಮೀಜಿ ಹೇಳಿದ್ದಾರೆ.
ಸಾಹೇಬರು ಅವರಿಗೆ ಹೇಳಿದ್ದೆ, ಆಮೇಲೆ ಕಾರಜೋಳ ಅವ್ರಿಗೆ ಹೇಳಿದ್ದೆ, ಎರಡು ಸಲ ಅವ್ರಿಗೆ ಹೇಳಿದ್ದೆ. ಈಗ ಐದಾರು ಸಲ ಬರೀ ಯಾರಿಗೂ ಹೇಳ್ದಂಗೆ ತೆಗ್ದು ಕೆರೆ ಒಂದು ವರ್ಷನೂ ಬರೋದಿಲ್ಲ, ಕೋಡಿ ಬಿದ್ದ ಕೆರೆ. ಕಿವಿಗೆ ಹಾಕ್ಯಮಲ್ಲ, ಅವರು ಕಂಟ್ರಾಕ್ಟ್ ಯಾರಿಗಾರು ಕೊಟ್ಬಿಡ್ತಾರೆ. ಇವಾಗ ಕಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅವ್ರು ಮಾಡಲ್ಲ, ಸುಮ್ಮನೆ ಅದೇ ಹೋಗ್ತಾರಂತ ನಾನು ಇಟ್ಟಕ್ಕಿ ತರಿಸಿ ತೆಗಿಸ್ತಾ ಇದ್ದೀನಿ.
ಈ ದೊಡ್ಡೇರಿ ಕೆರೆಗೆ ಹೋಗೋದಲ್ಲ ನೀವು ಕಾಲುವೆ?
ದೊಡ್ಡೇರಿ ಕೆರೆಗೆ ಹೋಗೋದು.
ಎಷ್ಟು ಕಿಲೋಮೀಟರ್?
7 ಕಿಲೋಮೀಟ್ರ್.
7 ಕಿಲೋಮೀಟ್ರ್. ಏನು ನಿಮ್ಮ ಸ್ವಂತ ಇದರಿಂದ ಮಾಡಿಸ್ತೀರಾ?
ಒಂದು ಏನು ಇನ್ನೊಂದು ಏನಪ್ಪ, ಭಗವಂತ ಒಳ್ಳೇದಾದ್ರೆ ಸಾಕು ಜನಗಳಿಗೆ.
ಅಲ್ಲ, ಪ್ರತಿ ವರ್ಷನೂ ಮಾಡಿಸ್ತೀರಾ ಇದ್ರ ಬಗ್ಗೆ?
ಪ್ರತಿ ವರ್ಷ.
ಪ್ರತಿ ವರ್ಷನೂ ಮಾಡಿಸ್ತೀರಾ?
ಹ್ಞೂ.
ಸರಿ.